ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕ ವಿಮರ್ಶೆಯ ಬಗ್ಗೆ ತಿಳಿಸ್ತಾ ಇದ್ದೇನೆ. ಈ ಜಾತಕರ ತಮ್ಮ ಚಿಕ್ಕಮಗಳೂರಿಂದ ನಮಗೆ ಫೋನ್ ಕರೆ ಮಾಡಿ, ನಮ್ಮ ಅಕ್ಕನ ಜಾತಕ ಇದು, ಏನು ಸಮಸ್ಯೆ ಆಗ್ತಾ ಇದೆ, ಏನು ಪರಿಹಾರ ಮಾಡ್ಕೋಬೇಕು ಅಂತೇಳಿ ಕೇಳಿದ್ದಾರೆ. ಜನ್ಮ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತು, ಏಳು ಇಪ್ಪತ್ತೈದು ಬೆಳಗ್ಗೆ, ಶತಭಿಷ ನಕ್ಷತ್ರ, ಭಾನುವಾರದಲ್ಲಿ ಜನನ, ಧನುರ್ಲಗ್ನ, ಲಗ್ನದಲ್ಲೇ ರವಿ ಬುಧ ಶುಕ್ರ ಸ್ಥಿತರಾಗಿದ್ದಾರೆ. ಶನಿ ರಾಹು ಮಕರ ರಾಶಿಯಲ್ಲಿ, ಚಂದ್ರ ಕುಂಭ ರಾಶಿಯಲ್ಲಿ, ಕುಜ ವೃಷಭ ರಾಶಿಯಲ್ಲಿ, ಗುರು ಕೇತು ಕಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಜಾತಕರಿಗೆ ಮದುವೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಿಂಹರಾಶಿಯ ಹುಡುಗನ ಜೊತೆ ಮದುವೆ ಮಾಡಿದ್ದಾರೆ. ಮದುವೆಯಾದ ದಿನದಿಂದಲೂ ಈ ಜಾತಕರ ಜೀವನದಲ್ಲಿ ನೆಮ್ಮದಿ ಇಲ್ಲ. ಈ ಜಾತಕದ ಪ್ರಕಾರ ಯಾಕೆ ಹೀಗಾಯಿತು ಅಂತಕ್ಕಂಥದ್ದಾಗಿ ನೋಡೋದಾದರೆ, ಧನುರ್ಲಗ್ನದಲ್ಲಿ ಆರನೇ ಶತ್ರುಸ್ಥಾನಾಧಿಪತಿಯಾದಂಥ ಶುಕ್ರ ಲಗ್ನದಲ್ಲೇ ಸ್ಥಿತನಾಗಿದ್ದಾನೆ. ಹಾಗೆ ಹನ್ನೊಂದನೇ ಅಧಿಪತಿಯೂ ಆಗಿದ್ದಾನೆ. ಈ ಶುಕ್ರ ನಿರ್ಬಲನ ಆಗಿರೋದ್ರಿಂದ ಮತ್ತು ಸಪ್ತಮಾಧಿಪತಿಯಾದಂಥ ಬುಧ ಆತನೂ ಸಹ ಲಗ್ನದಲ್ಲೇ ಶತ್ರು ಸ್ಥಾನದಲ್ಲಿರೋದ್ರಿಂದ, ಸಪ್ತಮಾಧಿಪತಿ ಗಂಡನ ಸ್ಥಾನ ಆಗೋದ್ರಿಂದ, ಸಪ್ತಮಾಧಿಪತಿ ಬುಧ ಶತ್ರುನಾಗೋದ್ರಿಂದ ಮದುವೆ ಆಗುವ ಹುಡುಗನೇ ಶತ್ರು ಆಗಿ ಇಲ್ಲಿ ಕುಳಿತುಕೊಂಡ. ಮದುವೆ ಆಗಿ ಒಂದು ಮಗು ಆಗಿದ್ದರೂ ಸಹ ಇವರ ದಾಂಪತ್ಯ ಜೀವನದಲ್ಲಿರ್ತಕ್ಕಂಥ ನೋವು ದುಃಖವನ್ನು ಇವರು ಯಾರ ಕೈಯಲ್ಲೂ ಹೇಳ್ಕೊತಾ ಇಲ್ಲ. ಇನ್ನೊಂದು ವಿಶೇಷ ವಿಚಾರ ಅಂತಂದರೆ, ಅಷ್ಟಮದಲ್ಲಿ ಗುರು ಕೇತು ಮಾಂಗಲ್ಯ ಸ್ಥಾನ ಅಂತ ಕರಿತೇವೆ. ಶನಿ ರಾಹು ನೋಡೋದ್ರಿಂದ ಇವರ ಮಾಂಗಲ್ಯಕ್ಕೆ ಕಂಟಕ. ಮದುವೆಯ ಸಂದರ್ಭದಲ್ಲಿ ಗಡಿಬಿಡಿಯಲ್ಲಿ ಮದುವೆ ಮಾಡಿದ್ದಾರೆ. ಸರಿಯಾದ ಮುಹೂರ್ತದ ಮಾಹಿತಿಯೂ ಇವರಿಗೆ ಸಿಕ್ಕಿಲ್ಲ.
ಹಾಗೆ ಸಂಬಂಧಿಸಿದ ಪರಿಹಾರಗಳನ್ನು ಯಾವುದನ್ನು ಮಾಡಿಕೊಂಡಿಲ್ಲ. ಅಂದರೆ ಮದುವೆ ಆದ ಬಳಿಕ ಅಥವಾ ಅದಕ್ಕಿಂತ ಮುಂಚೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮಾಡಿಸ್ಬೇಕಿತ್ತು, ಇವರು ಮಾಡಿಸಿಲ್ಲ. ಮದುವೆಯ ಸಂದರ್ಭದಲ್ಲಿ ಹುಡುಗನಿಗೆ ಮತ್ತು ಹುಡುಗಿಗೆ ಸಾಲವಳಿ ಚೆನ್ನಾಗಿ ಬರ್ತದ, ಗ್ರಹ ಮೈತ್ರಿಕೂಟ ಇದೆಯಾ ನೋಡಬೇಕಿತ್ತು, ನೋಡಿಲ್ಲ. ಸಿಂಹ ರಾಶಿಗೆ ಮಕರ ಮತ್ತು ಕುಂಭ ರಾಶಿಯವರು ಶತ್ರು ರಾಶಿ ಆಗೋದ್ರಿಂದ ಇವತ್ತಿನವರೆಗೂ ಆ ಹುಡುಗ ಏನೇ ನೆಗೆಟಿವ್ ಆಗಿದ್ದರು, ಏನೇ ಮಾತಾಡಿದರೂ ತನ್ನ ತಪ್ಪನ್ನು ಒಪ್ಕೊಂಬೋದು ಇಲ್ಲ, ಸರಿ ಹೋಗೋದು ಇಲ್ಲ. ಈ ಎಲ್ಲ ಕಾರಣದಿಂದ ಇವತ್ತು ಇವರು ಡೈವರ್ಸ್ ಹಂತಕ್ಕೆ ಹೋಗುವ ಸ್ಥಿತಿಗೆ ತಲುಪಿದ್ದಾರೆ. ಹಾಗಿದ್ರೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಇದು ಸರಿ ಹೋಗುತ್ತಾ ಅಂತಕ್ಕಂಥದ್ದಾಗಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಈ ಜಾತಕರಿಗೆ ಒಂದು ಬ್ಯಾಡ್ ಲಕ್ ಅಂತ ಏನು ಅಂತ ಅಂದರೆ, ಶನಿ ಭಗವಾನರ ಮಹಾದಶೆ ಎರಡು ಸಾವಿರದ ಮೂವತ್ತೈದರವರೆಗೆ ನಡೀತಾ ಇದೆ. ಈ ಜಾತಕದಲ್ಲಿ ಶನಿ ಭಗವಾನರು ಎರಡನೇ ಮನೆ ಮಾರಕ ಸ್ಥಾನದಲ್ಲಿದ್ದು ಮಾಂಗಲ್ಯ ಸ್ಥಾನವನ್ನು ಏಳನೇ ದೃಷ್ಟಿಯಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಜಾತಕರು ವಿಶೇಷವಾಗಿ ಶನಿ ಭಗವಾನರಿಗೆ ಸಂಬಂಧಿಸಿದ ಪರಿಹಾರಗಳು ಎಳ್ಳೆಣ್ಣೆ ದಾನ ಕೊಡೋದು, ಎಳ್ಳೆಣ್ಣೆ ದೀಪ ಹಚ್ಚೋದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸೋದು, ಎಂಟು ಸುತ್ತು ಪ್ರದಕ್ಷಿಣೆ ಹಾಕೋದು, ಶ್ರದ್ಧಾ ಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಬೋದು, ಹನುಮಾನ್ ಚಾಲೀಸ ಸ್ತೋತ್ರ ಪಾರಾಯಣ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಬನ್ನಿ ಪತ್ರೆ, ಬಿಲ್ವ ಪತ್ರೆ, ಎಂಟುನೂರು ಗ್ರಾಮ್ ಕಪ್ಪು ಎಳ್ಳನ್ನು ದಾನ ಕೊಟ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿಸಿ ಶನಿ ಭಗವಾನರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಹಾಗೆ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಗೋಚಾರ ಫಲದಲ್ಲಿ ರಾಹು ಮೀನ ರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿರೋದ್ರಿಂದ ಸುಖಸ್ಥಾನ, ದಾಂಪತ್ಯ ಜೀವನಕ್ಕೆ ಸಂಬಂಧಿಸಿದ ಸ್ಥಾನ. ಇಲ್ಲಿ ನಾಗದೋಷದ ಪ್ರಭಾವ ಇರೋದ್ರಿಂದ ಮಾಂಗಲ್ಯ ಸ್ಥಾನಕ್ಕೂ ನಾಗದೋಷದ ಪ್ರಭಾವಗಳಿರೋದ್ರಿಂದ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿಸ್ಬೇಕಾಗುತ್ತೆ. ಈಗ ಮದುವೆ ಆಗಿರ್ತಕ್ಕಂಥ ಹುಡುಗನಿಗೆ ಸಪ್ತಮದಲ್ಲಿ ಶನಿ ಇರೋದ್ರಿಂದ, ಶನಿ ಮ ಸಿಂಹ ರಾಶಿಗೆ ಶತ್ರು ಸ್ಥಾನಾಧಿಪತಿ ಆಗಿರೋದ್ರಿಂದ ಈಕೆಯ ಮೇಲೆ ಆಸಕ್ತಿಯೇ ಇರೋದಿಲ್ಲ, ಶತ್ರು ಥರ ಕಾಣ್ತಾರೆ. ಅಷ್ಟಮದಲ್ಲಿ ರಾಹು ಇರೋದ್ರಿಂದ ಮನಸ್ಸು ಬರೋದಿಲ್ಲ.
ಆದ್ದರಿಂದ ಮದುವೆ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಸರಿಯಾದ ಮಾಹಿತಿಗಳಿಲ್ಲದೆ ಗಡಿಬಿಡಿ ಮಾಡಿಕೊಂಡು ಮದುವೆ ಮಾಡಿದರೆ ಅನಂತರ ಉಂಟಾಗೋ ಸಮಸ್ಯೆಗಳಿಗೆ ಯಾರೂ ಹೊಣೆ ಆಗಲ್ಲ. ಸಮಸ್ಯೆ ರೈಸ್ ಆದಾಗ ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೂ ಆಗಲ್ಲ. ಅಟ್ಲೀಸ್ಟ್ ಒಳ್ಳೆಯ ದಿನ, ಒಳ್ಳೆಯ ಮುಹೂರ್ತ ಇವನ್ನೆಲ್ಲ ನೋಡ್ಕೊಂಡು ಇಟ್ಕೊಂಡು ಮದುವೆ ಮಾಡಿದಾಗ ಅದರಿಂದ ನೆಗೆಟಿವ್ ಕಡಿಮೆ ಆಗಿ ಪಾಸಿಟಿವ್ ಬಂದೇ ಬರ್ತದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಗ್ರಹಗಳು ಶತ್ರುವಾಗಿದ್ದಾಗ ಮದುವೆ ಮಾಡಿದರೆ ಅದು ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಆಗೋದಿಲ್ಲ. ವೀಕ್ಷಕರೇ, ಈ ಜಾತಕರಿಗೆ ಸಂಬಂಧಿಸಿದಂಥ ಸೂಕ್ತ ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ಲೈಕನ್ ಒತ್ತಿ. ನಮಸ್ಕಾರ.